ನಮಸ್ಕಾರ ಅಣ್ಣ, ಯಾವ ಊರಿಂದ ಬಂದಿರಿ ನೀವು?
ನಮಸ್ಕಾರ. ನಾವಿಲ್ಲಿ ಬಿಳೆಕಲಹಳ್ಳಿ ಅಂತ.
ಬಿಳ್ಳೆಕಳಲ್ಲಿ. ಅಣ್ಣ, ಎಷ್ಟು ವರ್ಷದಿಂದ ಬಂದಿರಿ ಈ ಜಾತ್ರೆಗೆ?
ನಾವು ಈ ಯಾವಲ್ಲ 40 ವರ್ಷದಿಂದ ಬರ್ತಾ
40 ವರ್ಷದಿಂದ ಬರ್ತಾ ಇದ್ದೀರಾ. ಈ ಭಾಗದವ್ರೆ ನೀವು?
ಈ ಭಾಗ
ತುಂಬಾ ಖುಷಿ ಆಗುತ್ತೆ ಅಣ್ಣ. ಇವ್ರು ಯಾವ ಊರವ್ರು ಅಣ್ಣ ಯಜಮಾನ್ರು? ಓರಿಕೊಳ್ಳ
ದೊಡ್ಡಮಲ್ಲೂರು.
ದೊಡ್ಡಮಲ್ಲೂರು, ಮಧುಗಿರಿ ತಾಲೂಕು.
ಮಧುಗಿರಿ ತಾಲೂಕು.
ಅಣ್ಣ, ಓರಿ ಕೊಳ್ಳಕ್ ಬಂದಿದಾರ?
ಅವ್ರು ಕೊಳ್ಳಕ್ ಬಂದವ್ರು, ನಾವು ಕೊಡಕ್ ಬಂದಿದ್ದೀವಿ.
ಎಷ್ಟು ಹೇಳ್ತಾ ಇದೀರ ಅಣ್ಣ ರೇಟು?
ನಾವು 1.50 ಹೇಳಿವಿ.
1.5 ಹೇಳಿದೀರಾ. ಅವ್ರು ಎಷ್ಟು ಕೇಳ್ತಾವ್ರೆ? ಏನಾದ್ರು ಕೇಳಕ್ ಇನ್ನೂ ಅರ್ದಿಲ್ವಾ?
1.20, 1.22 ಕೇಳವ್ರೆ, ಇನ್ನು ಅರ್ದಿಲ್ಲ.
ಮಾತಾಡ್ರೆ ಹಾಗೆ.
ಏನ್ ಟಿವಿ ಸೇರಿಸ್ತೀರಾ?
ಇಲ್ಲ ಸ್ವಾಮಿ, ಯೂಟ್ಯೂಬ್ ಹಾಕ್ತೀವಿ, ಯೂಟ್ಯೂಬ್.
ಏನಣ್ಣ, ನಾನು ಕಮ್ಮಿ ಕೇಳಿಲ್ಲ ನೋಡಿ.
ನಾನ್ ಜಾಸ್ತಿ ಹೇಳಿಲ್ಲ. ನಮ್ಮ ಹೆಸರೇನು ಜಾಸ್ತಿ ಹೇಳಿಲ್ಲ.
ಜಾಸ್ತಿ
ಈ ಮರೆಗಳ ಲೆಕ್ಕ ಅಲ್ಲ ನಂದು. ಮತ್ತೆ
ಒಂದ್ ಮಾತು ಹೇಳ್ಬಿಡ್ರಿ ಯಾವ್ದೊಂದ್ ತೂಕವಾಗಿ.
ನೀನ್ ಅರ್ಥ ಮಾಡ್ಕೊಂಬಲ್ಲ ನನ್ನ.
1500 ಲೆಕ್ಕ ಅಲ್ಲ.
ಇಷ್ಟೊತ್ತು ನಾನು ಇಲ್ಲಿ ಮಾಡಿರೋ ಇಬ್ಬರಿಗೂ ನಾನೇ.
ಅಣ್ಣೋ, ಮಾಡಿರಲ್ಲ ಕೂಕಂಡ ಮೇಲೆ ಹೆಂಗ್ ಗೊತ್ತಾ ದನ ಹೆಂಗ್ ಅವನು ಉಸುರು ಅನ್ಬಾರ್ದು, ಅವನು ಉಸುರು ಅನ್ಬಾರ್ದು.
ಜಡ್ಜ್ಮೆಂಟ್ ಒಂದೇ. ಜಡ್ಜ್ಮೆಂಟ್ ಒಂದೇ. ಇವನು ಸುರೇಂದ್ರ ಹೆಂಗಣ್ಣ?
ಏನ್ ಗೊತ್ತಾ?
ಆಚೆ ಕಡೆ
ತುಟ್ಟಿರೋನು ದುಡ್ದಿರೋನು.
ಆಚೆ ಕಡೆ ತಕೋಬೇಕಣ್ಣ.
ನಾನು ಹೇಳ್ತೀನಿ. ಅವ್ನಿವಾಗ ಹೆಂಗ್ ಗೊತ್ತಾ? ನಿನ್ನ ಮಗನ್ ಬೆಳಗ್ಗೆ ಹೋಗಿ ಮಡ್ಕೆ ಕಟ್ಟಲೆ ಅವನು 90 ಮಡ್ಕೆ ಕಟ್ಟನೆ ಅವನು ಇಲ್ಲ ಈಗ.
ಅಣ್ಣ, ಇಬ್ರು ಅಮಾಯಕರು. ಈಗ ಹೋಗಿ ದನ ತಗೊಂಡ್ಬೇಕಣ್ಣ ನಾವು. ದನ ತಗೋಬೇಕಾದ್ರೆ ಆಚೆ ಕಡೆ ಹೋಗಿ ಎಲ್ಲ ಓಡಾಡ್ಕೊಂಡ್ ಬಂದಿದ್ದೀನಿ ನಾನು.
ಆಯ್ತು.
ಅಣ್ಣ, ಈಗ ಎಲ್ಲ ಮಾತಾಡ್ಬೇಡಿ.
ಮತ್ತೆ ಎಲ್ಲಿ ನೀನ್ ಹಂಗೆಲ್ಲ ಕೊಟ್ರೆ ನಂಗೆ ನಡೆಯಲ್ಲ ಅವೆಲ್ಲ. ನಾನು ಗೊತ್ತಾಯ್ತು. 23 ಐತೆ, 3 ಐತೆ, 1 2 3 3.5 ಐತೆ. ಧೈರ್ಯ ಬಂತು.
23,500.
ಗೊತ್ತಾಯ್ತಣ್ಣ.
ಇವಾಗ ಈತನ ನಾನೇನು ಕೇಳಿಲ್ಲ.
ಈತನ ಏನು ಕೇಳಕ್ ಹೋಗಿಲ್ಲ ನಾನು.
ಅಲ್ಲ, ನೀನು ಕೇಳ್ಬೇಡ. ನೀನ್
ಯಾಕಂದ್ರೆ ತಿರುಗಿ ನಾನೇ ಕೊಡ್ಸಾನೆ ನಾನು. ಅದಕ್ಕಾಗಿ ಅಲ್ಲಿ ಬರ್ಬೇಕಲ್ಲ ದನ, ನಾಯಿ ಮರಿ ಬರಲ್ಲ. ಇವಾಗ ನೀವಿಬ್ರು ಇಂಥವ್ ಎಷ್ಟು ಜನ ತಿರುವಾಕಿರೋರು ನೀವು.
ಏನಪ್ಪಾ ಸ್ವಾಮಿ, ಈಗ
ನಿಮ್ಮದ್ ಫೈನಲ್ ತಡಿ ತಡಿ, ನಿಮ್ಮದ್ ಫೈನಲ್.
ಲಾಸ್ಟ್ ದೂರ ಹೇಳ್ಕೊಳ್ಳಿ.
ನಿಮ್ಮದ್ ಫೈನಲ್ ಹೇಳ್ರಿ.
ಫೈನಲ್ ನಾನ್ 30ರೊಳಗೆ ಕೊಡಲ್ಲ.
ಬೇಡ ಅದು. ಬೇಡ, ನೀವು ಪಟ್ಟಾಕ್ಬೇಡ.
ಕೋಪ
ಪಟ್ಟಾಕ್ಬೇಡ.
ನೀನು ಹಂಗಲ್ಲ ಕೆರೆ.
ಕೇಳ್ಬೇಡ್ರಿ ಕೇಳ್ಬೇಡ್ರಿ, ಇರ್ಲಿ ಯಜಮಾನ್ರ.
30 ಕೊಟ್ಟ ಅವನೆಲ್ಗ್ ಹೋಗ್ಬೇಕು ನಾನು ದಿವಸ?
ತಿನ್ನಲ್ಲ ಬಿಡ.
ಬೇಡ ಬಿಡೋಣ.
ನಾನು ಕೊಳ್ಳಿಲ್ಲ ಬಿಡ ದುಡ್ಡು. ಅಯ್ಯೋ.
ಅಲ್ಲ, ನೀನ್ ಹೇಳ್ದೊಟ್ಟಕ್ಕೆ ನಾನ್ ಕೊಡ್ಬೋದು.
ಅಣ್ಣ ಅಣ್ಣ ಹೇಳೋದ್ ಕೇಳ್ರೆ, ಬೇಜಾರ್ ಮಾಡ್ಕೊಂಬೇಡ್ರಿ. ಇನ್ನೊಂದೇನಂದ್ರೆ ವ್ಯಾಪಾರ ಅಂದ್ಮೇಲೆ 1-2 ಸಾವಿರ ಹೆಚ್ಚು ಕಡಿಮೆ ಅಷ್ಟೇ. ಅವರು ಸೋಲ್ತಾರ, ಅವರು ಸೋಲ್ದೇನಿಲ್ಲ.
ಎತ್ತದು.
ಹಾ.
ಆರಲ್ಲಾಗಿದ್ದೆ 30 ಕೊಟ್ಟಿದ್ದೆ, 30 ಕೊಟ್ಟಿದ್ದೆ.
35 ಕೊಡಿ. ಅಲ್ಲ, ಅವ್ರು
ಇನ್ನು ಜಾಸ್ತಿ ಹೇಳಿರೋರು.
ಅವರೇ ಬುದ್ಧಿವಂತರು ಅಂತ ನಾನ್ ತಿಳ್ಕೊಂಡಿರೋದು.
ಈಗ ಇಲ್ಲಿ ಎಲ್ಲಾ ಬುದ್ಧಿವಂತರೇ.
ಮತ್ತೆ
ಯಾರು ಇರಲ್ಲ.
ಇವಾಗ ಹಂಗೆ ಬರ್ತೀನಿ.
ಅದ್ ಬೇಡಣ, ಲೆಕ್ಕಾಚಾರವೇ ಕೊಡು. ದನ ಹರ್ಸ್ಕೋಬೇಕ, ಲೆಕ್ಕಾಚಾರವೇ ಕೊಡು ಅಷ್ಟೇ ನಾನ್ ಹೇಳೋದು.
ಅಣ್ಣ, ಇನ್ನು 2,000 ಕೊಡು ಸುಮ್ನೆ. 2,000 ಕೊಟ್ಟು ಇಟ್ಕೊಂಡು ಹೋಗ್ರಿ ಅತ್ತ.
ಅಲ್ಲಣ್ಣ, ಲೆಕ್ಕಾಚಾರ ಕೊಡ್ತಾ ಇದ್ದೀವಿ, ನೀವ್ ಹೇಳಿದ್ರೆ ಹೆಂಗೆ ಈ ತರ ಹೇಳಿ?
ಅಲ್ಲ, ಈಗ ಹೇಳ್ಕೊಂಡ್ ಹೇಳ್ಕೊಂಡು ಒಂದೊಂದ್ ಸಾವಿರ ಬಿಟ್ಕೊ ಬರ್ಬೇಕಾಗಿತ್ತು ಅಲ್ವಾ? ಅಲ್ಲ.
ಅಲ್ಲ, ನೀನ್ ಹೇಳಿದ ನಟ್ಗೆ ಆಗ್ತಾವ?
ಅಲ್ಲ.
ಏನಣ್ಣ ನೀನ್ ಹಿಂಗ್ ಮಾತಾಡ್ತೀಯ?
ಅವ್ರು ಹೇಳಿದಕ್ಕೂ ಬೇಡ, ನೀವ್ ಹೇಳಿದಕ್ಕೂ ಬೇಡ, ಏನೋ ಒಂದ್ ಸೆಂಟ್ರಲ್ ತಗೊಂಡವ್ರಿ ಅಷ್ಟೇ.
ಏನು ಮಾಡಂಗಿಲ್ಲ.
ದುಡ್ಡು ಕೊಡಿ ಇಲ್ಲಿ.
ಕೊಟ್ಬಿಡಪ್ಪ ಪಾಪ, ಅದಕ್ಕೇನಂತೆ?
ಎಷ್ಟು ಹೇಳ್ದಣ್ಣ?
ಈಗ ಯಾರು
25,000.
ಅವ್ರು ಹೇಳಿ ಅಣ್ಣ, ಹೇಳಿ ಎಲ್ಲರೂ.
ನಾವ್ 25,000 ಕೇಳಿವಪ್ಪ. ಅವ್ರ
ನಿಮ್ಗೆ ಸಮಾಧಾನ ಇಲ್ವಾ? ಸುಮ್ಮನೆ.
ಲಾಸ್ಟ್ ಒಂದ್ ಫೈನಲ್ ಲಾಸ್ಟ್ ಹೇಳ್ಬಿಡು ಅಷ್ಟೇ, ಮುಗೀತು. ಏನೋ ಒಂದ್ ಫೈನಲ್ ಮಾಡ್ಕೊಂಡ್ಬಿಟ್ರೆ ಅಷ್ಟೇ, ಮುಗೀತು.
ಅದೇ ಆಗ್ಲಣ್ಣ, ನಾವು ಉಳಿಬೇಕಲ್ಲ.
ಆಗೋಯ್ತು ಬಿಡೋಣ.
ಉಳಿಬೇಕಲ್ಲ.
ಹಿಡ್ಕೊಳ್ಳೋಣ.
ಇರ್ಲಿ ಬಿಡೋಣ.
ಇಟ್ಕೊಳ್ಳೋಣ 25,000.
4.5 ಆಯ್ತು.
ಇನ್ನು 500.
500 ಕೊಡೋಣ.
ಇನ್ನು 500
25,000 ಹೇಳಿರೋದು.
ನೋಡೋಣ, ದುಡ್ಡು ಎಣ್ಸೋಣ.
ಕೇಳಿಸ್ಕೊಳ್ಳೋಣ ನೋಡಿ, 25 ಆಯ್ತು.
ಎಣ್ಸಿ, ನಿಧಾನ ಕೇಳಿಸ್ಕ.
5, 6, 7, 8, 9. ಎರಡು ಸಾರಿ ನೀನ್ ಹಿಂಗ್ ಮ್ಯಾಕ್ ನೋಡ್ಕೊಂಡು ಎಣ್ಸು ಅಂದ್ರೆ ಎಣಿಸ್ತೀನಿ ತತ್ತ. ಇಲ್ಲಿ ಬಟ್ಟೆ ನೀನ್ ಕೈ ಇಕ್ಕಿರೋ.
ಇನ್ನೊಂದ್ 500 ಕೊಟ್ಬಿಟ್ರೆ ಹತ್ರ ಹೋದ್ರೆ ಅಷ್ಟೇ ಲಾಸ್ಟ್.
ಹೇಳ್ತೀನಿ.
ಹಾ, ಮುಗೀತು ಅಷ್ಟೇ ಬಿಡ್ರಿ. 100 ರೂಪಾಯಿ ಕೊಟ್ಬಿಡೋಣ.
ನೀವು ಹೋಗ್ರಿ, ನೋಡ್ಕೊ ಹೋಗ್ರಿ.
ಹಾ, ಹೋಗ್ರಿ. ನೋಡ್ರಿ, ಬೋರಿಗಳಿವೆ. ಹಾ, ಇವು ಮುಗೀತು 1.25ಕ್ಕ. ನೋಡ್ರಿ ಯಾವ ತರ ಇದೆ ಅಂತ ಹೇಳ್ರಿ ಬೋರಿಗಳು.
ಒಂದ್ ಮಾತಿ ಕಟ್ಟಿ ಬಿದ್ದಿದ್ದೀನಿ ವಿನಃ ಇಲ್ಲಿ.
ಅಣ್ಣ, ಎಷ್ಟೆಲ್ಲ ಆಗೋಣ ಇವು?
ಕೊಡ್ತಿರ್ಲಿಲ್ಲ.
ಎಷ್ಟೆಲ್ಲ ಆಗ ಕಡೆ ಅಲ್ಲ?
ಪಲ್ಟಿ ಅಲ್ಲ.
ಅಣ್ಣ, ಯಾವ ಊರಿಗೆ ಇಟ್ಕೊಂಡು ಹೋಗಿದ್ದು ಇವಾಗ?
ಇವ್ರು ವ್ಯವಹಾರ ಇಂತ ಮಾಡ್ಬೋದು.
ಅಣ್ಣ, ಯಾವ ಊರಿಗೆ ಇಟ್ಕೊಂತ ಇರೋದು?
ನೀನ್ ಇವತ್ಲನು ಇವ್ರು ಬಡವನಹಳ್ಳಿ ಕೇಳ್ ನೋಡು ಒಂದ್ಸಾರಿ.
ಸಂಕಾಪುರ. ಮಧುಗಿರಿ ತಾಲೂಕು. ನೆಕ್ಸ್ಟ್ ಬಡವನಹಳ್ಳಿ ಜಾತ್ರೆಗ ಇವು? ನೆಕ್ಸ್ಟ್ ಬಡವನಹಳ್ಳಿ ಜಾತ್ರೆಗ? ಹಾ, ಮಧುಗಿರಿಗೆನಾ?
ಎಲ್ಲಿಗಂದ್ರ ಅಲ್ಲಿಗೆ ಅಲ್ಲ.
ಹಾ ಹೋ ಹೋ ಆಯ್ತು, ತುಂಬಾ ಧನ್ಯವಾದಗಳು ಯಜಮಾನ್ರೆ.
ನೀನ್ ನಂಬ್ತಿಗೆ ಇಲ್ವಾ? ಊರಾಗ 28,000 ಕಟ್ಟಿದ್ರು.
ಅಣ್ಣ ನಮಸ್ಕಾರ.
ನಮಸ್ಕಾರ ಅಣ್ಣ.
ನಿಮ್ಮ ಹೆಸರು ತಿಳಿಸಿಲ್ಲ ನಮ್ಗೆ.
ರಾಮಕೃಷ್ಣಪ್ಪ ಅಂತ.
ರಾಮಕೃಷ್ಣಪ್ಪನವರೇ, ತುಂಬಾ ಧನ್ಯವಾದಗಳು. ವ್ಯಾಪಾರ ಹೆಂಗೋ ಮುಗೀತು. ಎಷ್ಟು ಕೊಟ್ರಿ 1.25ಕ್ಕೆ?
1.25 ಅಣ್ಣ.
ತುಂಬಾ ಖುಷಿ ಆಯ್ತಾ?
ಖುಷಿ.
ಇವ್ರು ತಗೊಂಡಿರೋ ಖುಷಿ ಆಗಿರ್ಬೇಕು.
ಏನಿಲ್ಲ ನಮ್ಗೆ.
ಹಾ.
ಅಲ್ಲಲ್ಲ, ನಮಗೆ ಲಾಸು.
ಲಾಸ್ ಏನ್ ಮಾಡಕ್ಕಾಗಲ್ಲ, ಅಡ್ಜಸ್ಟ್ ಮಾಡ್ಕೊಳ್ಳಿ.
ಆಯ್ತು ಸ್ವಾಮಿ.
ನಿನ್ ಮತ್ತೆ ಬಾಯಿ ಅದೊಂದೇ ಆಗಿದೆ.
ಲಾಸೆ. ತುಂಬಾ ಧನ್ಯವಾದಗಳು ಅಣ್ಣ. ರಾಜಣ್ಣರ, ಅಣ್ಣ ರಾಮಕೃಷ್ಣ ಅಣ್ಣ, ತುಂಬಾ ಧನ್ಯವಾದಗಳು.
ಏನು ಗೊತ್ತಿಲ್ದಿದ್ದು ಇರ್ಬಾರ್ದು.
ನೋಡೋದು.
ಏ ಹಾ ಹಾ ಏ ಅಣ್ಣ, ಇದು ಹಿಂಗ ಹರ್ಸ್ಕೊಂತದೆ.
ಅದು ಒಂಟಿ ಒಂಟಿ.
ಒಂಟಿ ವರಿನಾ?
ಒಂಟಿ ಒಂಟಿ.
ಏನ್ ಬೀಜದ ವರಿನಾ?
ಬೀಜದ್ದೇನಲ್ಲ, ಓರಿ ಬೀಜದಾಗೈತಲ್ಲ.
ಹಾ ಹಾ ಅದಕ್ಕೆ ಏನೋ ಕೆರೀತದೆ.
ಹಂಗೆ. ಅದ ಹಂಗೆ ಒಂಟಿ.
ಏನೋ ಫೈಟಿಂಗ್ ಕರೀತಾ ಇದೆಯಾ?
ಆ?
ಫೈಟಿಂಗ್ ಕರೀತಾ ಇದೆಯಾ?
ಇಲ್ಲ ಇಲ್ಲ, ಫೈಟಿಂಗ್.
ಅಣ್ಣ ನಮಸ್ಕಾರ ಅಣ್ಣ. ಅಣ್ಣ, ನಿಮ್ಮ ಹೆಸರು ಹೇಳಿ ರಾಜಣ್ಣ.
ನಮ್ಮ ಹೆಸರು ರಾಜಣ್ಣ ಅಂತ ಅಣ್ಣ.
ಅಣ್ಣ, ಯಾವರಿಂದ ಬಂದಿದ್ರಿ ನೀವು?
ನಾವು ಬಡವನಹಳ್ಳಿಯಿಂದ.
ಅಣ್ಣ, ಈ kyamenahalli ಜಾತ್ರೆಗೆ ಎಷ್ಟು ವರ್ಷದಿಂದ ಬರ್ತಾ ಇದೀರಾ?
ನಾವು ಅಲ್ಲೇ ಒಂದ್ 5-6 ವರ್ಷದಿಂದ ಬರ್ತಾ ಇದ್ದೀವಿ.
5-6 ವರ್ಷದಿಂದ ಬರ್ತಾ ಇದೀರಾ. ಇಲ್ಲೇನೋ ನೋಡಿದ್ರೆ ರೈತರೆಲ್ಲ ನೋಡಿದ್ರೆ ಯಾರು ಕುಡಿಯಕ್ ನೀರಿಲ್ಲ, ಆಯ್ತಾ, ದನಗಳು ನೀರಿಲ್ಲ, ವ್ಯವಸ್ಥೆ ಸರಿ ಇಲ್ಲ ಅಂತ ಹೇಳ್ತಾರೆ.
ನೀರಿನ ಸಮಸ್ಯೆ,
ಯಾಕೆ, ಏನು?
ನೀರ್ ಅದು ಬಿಡ್ತಾ ಇಲ್ಲ ಅವ್ರು ನೋಡ್ ಬೆಳಗ್ಗೆ.
ಸುಂಕ ಮಾತ್ರ ಜಾಸ್ತಿ ತಗೊಂತಾರೆ ಅಂತ ಹೇಳ್ತಾರೆ ಅಲ್ವಾ?
ತಗೊಂಡವ್ರೆ ನೀರ್ ಬಿಡ್ತಾ
ಅಣ್ಣ, ಹಾಗೆ ತೋರ್ಸ್ ಬನ್ನಿ ನಿಮ್ಮ ಊರುಗಳು. ಅಣ್ಣ, ಎಷ್ಟು ಜೊತೆ ಕಟ್ಟಿದ್ದೀರಿ ಈ ಸರಿ? ಅಣ್ಣ, ಎಷ್ಟು ಹೇಳ್ತೀರಾ ರೇಟ್ ಅದು?
ಅಣ್ಣ, ಇವು ಬಸಣ್ಣ.
ಅಣ್ಣ, ಬೀಜದೋರಿ ಎಷ್ಟು ಹೇಳ್ತೀರಾ? 55,000. ಅಣ್ಣ, ಎಷ್ಟೆಲ್ಲ ಆಗಿದೆ ಅದು ಬೀಜದೋರಿ? ಎರಡಲ್ಲು. ಅಣ್ಣ, ಇದು?
ಇವೆರಡಲ್ಲು.
ಇವು ಎರಡಲ್ಲು. ಅಣ್ಣ, ಎಷ್ಟು ಹೇಳ್ತಿದ್ದೀರಾ ರೇಟು?
2.30 ಇವು.
2.30. ಹಾಗೆ ತೋರ್ಸ್ ಬನ್ನಿ ಅಣ್ಣ. ಇವು ಎಷ್ಟೆಲ್ಲ ಆಗೋಣ?
ಇವು ಎರಡಲ್ಲು ನಾಲ್ಕಲ್ಲು.
ಎರಡಲ್ಲು ನಾಲ್ಕಲ್ಲು. ಅಣ್ಣ, ಏನ್ ಹೇಳ್ತೀರಾ ಅಣ್ಣ ರೇಟು?
1.80 ಹೇಳ್ತಾ ಇದ್ವಿ.
1.80. ಹಾ, ಬನ್ನಿ ಅಣ್ಣ, ಹಾಗೆ ತೋರ್ಸ್ ಬನ್ನಿ ಅಣ್ಣ. ಇವೆಷ್ಟೆಲ್ಲ ಆಗೋಣ?
ಇವು ಎರಡೆರಡಲ್ಲು.
ಇವು ಎರಡೆರಡಲ್ಲು. ಅಣ್ಣ, ಏನ್ ಹೇಳ್ತೀರ ಅಣ್ಣ ರೇಟು?
ಇವನ್ನ 1.65 ಹೇಳ್ತಾ ಇದ್ವಿ.
1.65. ಏನ್ ಪರವಾಗಿಲ್ಲ ಅಣ್ಣ, ಈ ಸರಿ ಜಾತ್ರೆಯಲ್ಲಿ ವ್ಯಾಪಾರ
ಏ ವ್ಯಾಪಾರ ಇಲ್ಲ ಅಣ್ಣ, ವ್ಯಾಪಾರ ಅಷ್ಟೊಂದು ಕಡಿಮೆನೇ ಸರಿ.
ಕಡಿಮೆ ಆಗ್ಬಿಟ್ಟೈತೆ.
ಕಡಿಮೆ.
ಯಾಕಂದ್ರೆ ಇಲ್ಲಿ ವ್ಯವಸ್ಥೆನೂ ಇಲ್ಲ.
ವ್ಯವಸ್ಥೆ ಇಲ್ಲ,
ಈ ವ್ಯವಸ್ಥೆ ತಗ್ನಾಟಾಗ ನೋಡಿ ಜನನು ಬರೋದ್ ಕಡಿಮೆ ಆಗ್ಬಿಡ್ತಾರೆ ಮುಂದಿನ ದಿನಗಳಲ್ಲಿ.
ವ್ಯಾಪಾರ ಸ್ವಲ್ಪ
ಆಯ್ತಾ? ಈ ಭಾಗದಲ್ಲಿ ಆದಂತಹ DCನೇ ಆಗಿರ್ಬೋದು, ತಹಶೀಲ್ದಾರ್ ಆಗಿರ್ಬೋದು, ಇಲ್ಲ ಒಬ್ಬ ಸಚಿವರೇ ಆಗಿರ್ಬೋದು, ಆಯ್ತಾ, ಅವ್ರಿಗೆ ಏನಾದ್ರು ಒಂದು ಮಾಹಿತಿ ಕೊಡಿ.
ಅದೇ ಅದೇ.
ನೋಡಿ ಸ್ವಾಮಿ, ಈ ತರ ಇದೆ ನಮ್ಮ ಪರಿಸ್ಥಿತಿ, ರೈತರ ಪರಿಸ್ಥಿತಿ, ಇಲ್ಲಿ ಕರೆಂಟ್ ಇಲ್ಲ, ನೀರ್ ಕೊಡೋನ್ ಗತಿ ಇಲ್ಲ, ಸೌಲಭ್ಯ ಕೊಡೋನ್ ಯಾರು ಗತಿ ಇಲ್ಲ ಅಂತ ಹೇಳ್ರಿ.
ಆ ಘಾಟಿ ಜಾತ್ರೆ ಒಳಗೆ ಹುಲ್ಲೊಳಗೆ
ಘಾಟಿ ಜಾತ್ರೆಗೆ ಊಟ ಕೊಡೋರು, ನೀರ್ ಕೊಡೋರು, ದನಿಗೆ ಹೊಸ್ದಾಗಿ ಮೇವು ಕೊಡೋರು.
ಹುಲ್ ಕೊಡೋರು, ಇಲ್ಲಿ ನೀರೇ ಇಲ್ಲ ಸರ್, ಏನೋ ಕೊಡ್ಬೇಡ ಅವ್ರು, ನೀರೇ ಇಲ್ಲ ದನಿಗೆ.
ಜಕಾತಿ ಮಾತ್ರ ಒಂದ್ ಜೊತೆಗೆ 50,000, 50 ರೂಪಾಯಿ.
ದನಿ ನೀರೇ ಇಲ್ಲ.
ನೋಡಿ, ಈ ತರ ಇದೆ ವ್ಯವಸ್ಥೆ, ರೈತರ ಕಷ್ಟ ಯಾರಿಗೆ ಹೇಳ್ಕೋಣ?
50 ರೂಪಾಯಿ ಒಂದ್ ಜೊತೆಗೆ ವಸೂಲಿ ಮಾಡ್ತಾರೆ. ದಿನಕ್ಕೊಂದ್ ಟ್ರಿಪ್ ನೀರ್ ಬಿಡ್ತಾರೆ. ನಾವು ಇಲ್ಲಿ 15 ಜೊತೆ ಎತ್ತೊಡ್ಕೊಂಬಂದ್ ಕುತ್ಕೊಂಡಿದೀವಿ, 4 ಬಿತ್ತಿಗೆ ಬಿಡ್ತಾರೆ, ನೀರು ಹೊಡ್ತಾರೆ.
ಅಷ್ಟೇ, 4 ಬಿದ್ದಿಗೆ ಬಿಟ್ರೆ ಅಂದ್ರೆ ಮುಗೀತು. ಅಣ್ಣ, ಇದು ಎಷ್ಟು ಹೇಳ್ತೀರಾ ರೇಟು?
ಒಂದ್ಸರಿ ಒಂದ್ ಟೈಮ್ ಬತ್ತೆ ಟ್ಯಾಂಕರ್.
1.20 ಹೇಳ್ತಾ ಇದ್ದೀವಿ.
1.20 ಹೇಳ್ತಾ ಇದ್ದೀರಾ ಅಣ್ಣ? ಹಾಲಲ್ಲಿ ಕರುಗಳ ಇವ?
ಕರುಗಳು ಅಲ್ಲಿ ಮಾಡಿಲ್ಲ.
ನೋಡಿ ಗುರುವೆ, ಇದು ಮಾತ್ರ ನೋಡಿ ಗುರುವೆ, ಮುದ್ದು ಮಾಡಕ್ ಬರ್ತದೆ ಗುರುವೆ. ನೋಡ್ರಿ ನೋಡ್ರಿ, ನಂಗೆ ತುಂಬಾ ಖುಷಿ ಆಗುತ್ತೆ ಈ ಬಸವಣ್ಣನ ಸೇವೆ. ನಾವು ಬಸವಣ್ಣನ ಸೇವೆನೆ ಮಾಡೋದು ನಮ್ಗೆ ಖುಷಿ ಆಗುತ್ತೆ. ಹಾಗೆ ತೋರಿಸ್ಬನ್ನಿ ಮುಂದೆ. ಇವೆರಡು ಜೋಡಿನಾ?
ಹೇ ಕೊಳ ಕೊಳ ತಡಿ, ಅವ್ರಿಗೆ ಹಾಕ್ಬಾರ.
ಮಾತಾಡ್ ಬಾ ಹಂಗೆ.
ಅಣ್ಣ, ಇದು ಕೊಡ್ರಿ, ಇವ್ರ ಕೈ ಇವ್ರ ಕೈ ಕೊಡ್ರಿ.
ಅಲ್ಲೇ ಕೊಡಿ, ಅಲ್ಲೇ ಕೊಡಿ, ಅವ್ರು ಕೊಡಿ.
ಮತ್ತೆ ಏನಲ್ವಾ ಹಾಲಲ್ಲಿ ಕರುಗಳು ಇದ್ದಂಗವೆ?
ಹ್ಞೂ ಸರ್, ಹಾಲಲ್ಲಿ ಕರ್ಗಳು.
ಹಾ, ಏನ್ ಹೇಳ್ತೀಯ ರೇಟು?
ಸರ್, ಇವು 1.45 ಹೇಳ್ತೀವಿ.
ಏನ್ ನಿನ್ನ ಹೆಸರು ಹೇಳಿಲ್ಲ ನನಗೆ.
ರಂಗನಾಥ್.
ಹಾ?
ರಂಗನಾಥ್.
ರಂಗನಾಥ್ ಅವ್ರೆ, ಬನ್ನಿ ಹಾಗೆ ತೋರ್ಸ್ ಬನ್ನಿ. ನಿಮ್ಮ ಓರಿಗಳು ಎಷ್ಟು ಜೊತೆ ಇದಾವೆ?
ಸರ್, ನಮ್ಮ 4 ಜೊತೆ ಇದಾವೆ.
ಈ ಸರಿ ಜಾತ್ರೆ ಕಟ್ಟಿದ್ದೀರಾ, 4 ಜೊತೆ ಓರಿ ಕಟ್ಟಿದ್ದೀರಾ?
ಹ್ಞೂ ಸರ್.
ಏನ್ ಪರವಾಗಿಲ್ವಾ ವ್ಯಾಪಾರ ಏನಾದ್ರು?
ವ್ಯಾಪಾರ ಇಲ್ಲ ಸರ್.
ವ್ಯಾಪಾರ ಇಲ್ಲ. ಏನೋ ಬೇರೆ ಕಡೆ ಗಿರಾಕಿಗಳು ಏನಾದ್ರು ಬಂದಿದಾರಾ ಇಲ್ವಾ?
ವ್ಯಾಪಾರ ಡಲ್ಲು. ಗಿರಾಕಿ ಅವರೇ ಸರ್, ವ್ಯಾಪಾರ ಕೊಳ್ಳರ್ ಕಮ್ಮಿ.
ಕೊಳ್ಳರ್ ಕಮ್ಮಿ ಆಗಿದಾರ. ಏನೋ ದೇಶದ ಗಿರಾಕಿಗಳು ಬಂದಿಲ್ಲ ಅಂತ ಹೇಳ್ತಾರೆ, ಅದೇನಂತ ನಂಗೆ ಗೊತ್ತಿಲ್ಲ.
ವ್ಯವಸ್ಥೆ ಇಲ್ಲ.
ಹಾ, ಮತ್ತೆ ಇದು
ಸರ್, ಇವು ನಮ್ಮವನೇ.
ಹಾ.
ಇವು 1.55 ಹೇಳ್ತೀವಿ.
ಏನ್ ಹಾಲಲ್ಲಿ ಕರುನ ಇವೆರಡು ಜೋಡಿನಾ?
ಇವು ಹಾಲಲ್ಲಿ ಕರ್ಗಳೇ. ಹ್ಞೂ, ಇವೆರಡು ಜೋಡಿ ಸರ್.
ಹಾ, ಬನ್ನಿ ಬನ್ನಿ ಬನ್ನಿ, ಹಾಗೆ ತೋರ್ಸ್ ಬನ್ನಿ. ಅಪ್ಪಿ, ಇವು?
ಸರ್, ಇವು ನಮ್ಮವೇನೆ.
ಹಾ.
ಎರಡಲ್ಲಿ ನಾಲ್ಕಲ್ಲು.
ಎರಡಲ್ಲು ನಾಲ್ಕಲ್ಲು. ಏನ್ ಹೇಳ್ತೀರಾ ಅಪ್ಪಿ ರೇಟು?
ಸರ್, 1.75.
ಹಾ?
1.75.
1.75.
ಹ್ಞೂ ಸರ್.
ಏನೋ ಎಜುಕೇಶನ್ ಏನೋ ಮಾಡಿದ್ಯಾ?
ಸರ್, ITI ಆಯ್ತು.
ITI ಆಗಿದೆ. ಯಾಕೆ ಮುಂದಕ್ಕೆ ಹೋಗ್ಲಿಲ್ವಾ?
ಸರ್, ಹೋಗ್ಬೇಕು.
ಹೋಗ್ಬೇಕು, ಎಲ್ಲೂ ಕೆಲಸಗಳು ಸಿಗಲ್ಲ.
ಹ್ಮ್.
ಹಾ, ಏನೋ ಓದಿದ್ಯಾ? ಮಕ್ಕಳಿಗಾದ್ರೂ ಕಲ್ಸೋದಕ್ಕಾದ್ರೂ ಓದ್ಬೇಕಷ್ಟೇ ಈಗಿನ ಕಾಲದಲ್ಲಿ.
ಹ್ಞೂ
ಸ್ವಂತ ಉದ್ಯೋಗ ಅನ್ನೋದು ಒಂದು ಇರ್ಬೇಕು. ಹಾ, ಸ್ವಂತ ಊರು ಯಾವ್ದು ನಿಮ್ದು?
ಸರ್, ಮರನಾಯಕನಹಳ್ಳಿ.
ಮರೇನಾಯಕನಹಳ್ಳಿ, ಸಿದ್ಧಬೆಟ್ಟ ಪಕ್ಕ.
ಸಿದ್ದರಬೆಟ್ಟ ಪಕ್ಕ.
ಬನ್ನಿ, ಹಾಗೆ ತೋರಿಸ್ ಬನ್ನಿ.
ಸರ್, ಇವು ಕಟ್ಸು.
ಕಟ್ಸು ಹಲ್ಲು ಹಸುಗಳು.
ಹಾ, ಹಸುಗಳು.
ಹಾ, ಏನ್ ಹೇಳ್ತೀರಾ ರೇಟು?
ಸರ್, ಇವು 1.15 ಹೇಳ್ತೀವಿ.
1.15 ಹೇಳ್ತೀರಾ. ಏನ್ ಎಷ್ಟೆಲ್ಲ ಎಷ್ಟೆಷ್ಟೆಲ್ಲ ಆಗವೆ?
ಸರ್, ನಾಲ್ಕು ನಾಲ್ಕು ಹಲ್ಲು.
ನಾಲ್ಕು ನಾಲ್ಕಲ್ಲು ಎರಡುನಾ?
ಹ್ಞೂ ಸರ್.
ನೋಡಿ, ಇವೆರಡು ಹಸುಗಳು ಕಟ್ಸ್ ಅಂತ ಕರೀತಾರೆ. ಈ ಕಟ್ಸ್ ಅನ್ನೋದಂದ್ರೆ ನನ್ಗೆ ಗೊತ್ತಾಗ್ಲಿಲ್ಲ ಮೊದ್ಲು.
ಕಟ್ಸ್ ಅಂತಾರೆ.
ಕಟ್ಸು. ಹಾ ಹಾ.
ಹಾ.
ನೋಡ್ರಿ, ಈ ತರ ಇದೆ ಬೋರಿಗಳು. ಬಾಪಿ, ಹಾಗೆ ತೋರ್ಸ್ ಬಾ. ಇದೆ ಲಾಸ್ಟ್. ಅಪ್ಪಿ, ಏನ್ ಹೆಸರು?
ಯತೀಶ್.
ಯತೀಶ್. ಎಷ್ಟು ವಯಸ್ಸು ನಿಂಕ?
15.
ಹಾ?
15.
15. ಇನ್ನು ಎಳೆ ಚಿಗುರು ಮೀಸೆ ಓರಿ ಕಟ್ಟಿದ್ಯಾ? ಹಾ, ಎರಡು ಜೋಡಿ ಕಟ್ಟಿದ್ಯಾ? ಏನ್ ಒಂದ್ ಜೊತೆ ಏನೋ ಮಾರಾಕ್ಬಿಟ್ಟ?
ಇಲ್ಲ.
ಹಾ, ಆ ಥರ ಕಟ್ಟಿದ್ಯಾ? ಏನ್ ಹೆಸರು ನಿಂದು?
ಯತೀಶ್.
ಯತೀಶ್ ಅಂತೇಳಿ. ಎಷ್ಟನೇ ಕ್ಲಾಸ್ ಓದ್ತಾ ಇದೀಯಾ?
ನೈನ್ತ್.
ನೈನ್ತು. ಇನ್ನು ನೈನ್ತ್ಗೆ ಇವಾಗ ರೆಡಿ ಆಗಿದ್ಯಾ? ಹಾ, ಮರೇನಾಯಕನಹಳ್ಳಿ.
ಮರೇನಾಯ್ಕ.
ಈ ವಯಸ್ಸಿಗೆ ಓರಿ ಕಟ್ಟಕ್ ಶುರು ಮಾಡಿದ್ಯಾ? ಹಾ, ನಿಮ್ಮ ಅಪ್ಪನ ವಯಸ್ಸಿಗಾದ್ರೆ ಎಷ್ಟು ಕಟ್ಬೋದು ನೀನು? ಹಾ, ಒಂದ್ ಹತ್ತತ್ತು ಜೊತೆ ಕಟ್ಟು. ಇವಾಗ ಒಂದ್ ಜೊತೆ ಎರಡು ಜೊತೆ ಎಷ್ಟೆಲ್ಲ ಆಗಾವ ಇವು?
ಇವೆರಡೆರಡಲ್ಲು.
ಎರಡೆರಡಲ್ಲಿ. ಏನ್ ಹೇಳ್ತೀಯ ರೇಟು?
1.75.
1.75. ಅವಾಗಲೇ ಒಂದು ಹಸು ಕರ ಹಾಕಿ ತೋರ್ಸ್ಬಾ ನೋಡೋಣ. ಹಾ, ನೋಡ್ಗುರು, ಇವಾಗ ತಾನೇ ಹಸು ಕರು ಹಾಕ್ತು. ಓರ್ಗರ ಹಾಕೈತೆ. ಹಾ, ನೋಡ್ರಿ, ಇನ್ನೊಂದ್ ಏನ್ ಗೊತ್ತಾ, ನಾನು ಹೇಳೋದು ಇಷ್ಟೇ ಯಜಮಾನ್ರೆ, ನೀವ್ ಯಾರು ಏನಾದ್ರು ಅನ್ಕೊಳ್ರೆ, ಒಂದ್ ಹಸು ಒಂದು ಹಳ್ಳಿಕಾರ್ ಓರಿ ಬೆಳಿಬೇಕಂತಾರೆ ಆಯ್ತಾ, ಒಂದ್ ಮನೆಗೆ ಹಸು ಇರ್ಬೇಕು. ಹಾ, ಯಾರು ಓರಿಗಳು ಕಟ್ತೀರ ನೋಡ್ರಿ, ಅವ್ರ ಮನೆಗೆ ಒಂದು ಹಸು ಇರ್ಬೇಕು. ಯಾಕಂದ್ರೆ ಹಳ್ಳಿಕಾರ್ ಉಳಿತದೆ, ನೀವು ಮಾರ್ಕೊಂಡ್ರು ನಡೀತದೆ ಅಲ್ವಾ? ನೀವು ಬೆಳೆಸ್ದಂಗೂ ಆಗ್ತದೆ, ಉಳಿಸ್ದಂಗೂ ಆಗುತ್ತೆ. ತುಂಬಾ ಖುಷಿ ಆಗುತ್ತೆ ಯಜಮಾನ್ರ, ನಿಮ್ಮನ್ನೆಲ್ಲ ಭೇಟಿಯಾಗಿ ಈ ಜಾತ್ರೆಗೆ ಬಂದಿರೋದು ನಮಗೂ ಖುಷಿ ಆಗುತ್ತೆ. ಹಾ, ತುಂಬಾ ಧನ್ಯವಾದಗಳು ಯಜಮಾನ್ರ. ಯತೀಶ್, ತುಂಬಾ thanks ಅಪ್ಪ.